ಸರಿ.
ನಿನ್ನೆ ನಡೆದಂತ ಸಚಿವ ಸಂಪುಟದ ವಿಶೇಷ ಸಭೆಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ದಲಿತರಿಗೆ ಅನ್ಯಾಯ ಮಾಡತಕ್ಕಂತದ್ದನ್ನ ಮುಂದುವರಿಸಿದೆ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ, ಈ ರೀತಿ ರಾಜಕೀಯ ಸೂತ್ರಗಳನ್ನ ಹೊಸ್ತಿರ್ತಕ್ಕಂಥದ್ದು ಅತ್ಯಂತ ನೋವಿನ ಸಂಗತಿ. ಅವ್ರದ್ದು ಸರ್ಕಾರನೇ ನೇಮಿಸಿರ್ತಕ್ಕಂಥ ಹಾವನೂರು ವರದಿ ಆಗಿರ್ಬಹುದು, ಸದಾಶಿವಯ್ಯನವ್ರ ವರದಿ ಆಗಿರ್ಬಹುದು, ನಾಗಮೋಹನ್ ದಾಸರ ವರದಿ ಆಗಿರ್ಬಹುದು ಮತ್ತು ಮಾಧುಸ್ವಾಮಿ ಅವರ ವರದಿ ಆಗಿರ್ಬಹುದು. ಯಾವುದನ್ನು ಗಣನೆಗೆ ತಗೊಳ್ಳದೇನೆ ಅವ್ರು ಮಾಡಿರ್ತಕ್ಕಂಥ ಅನ್ಯಾಯ ಏನಂದ್ರೆ,